ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ Vishala Vastu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಮ್ಮ ಜೊತೆ ಇದ್ದಾರೆ ನಮ್ಮ Vishala Vastu ಗುರುಗಳಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಗುರುಗಳು. ಗುರುಗಳೇ, ನಿಮ್ಗೆ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಈ ದಿನದ ಒಂದು ಪ್ರಶ್ನೆ ಗುರುಗಳೇ, ನನ್ನ ಒಂದು ಪ್ರಶ್ನೆ ನಿಮಗೆ.
ಹ್ಮ್
ಬಹಳ ಕಡೆ ನೀವು ನೋಡಿರ್ತೀರ, ವಾಸ್ತು ಪುರುಷನ್ ಫೋಟೋ ಅಂತ ತಗೊಂಡಾಗ ಬಹಳ ಕಡೆ ಅಬ್ಸರ್ವ್ ಮಾಡಿರ್ತೀವಿ. ಈ ವಾಸ್ತು ಪುರುಷ ಈ ವಾಸ್ತು ಪುರುಷ ಮತ್ತೆ ಅದರ ಒಂದು ಫೋಟೋ, ಅದರ ಒಂದು ಐಕಾನೋಗ್ರಫಿ ಅಂತ ತಗೊಂಡಾಗ ವಾಸ್ತು ಪುರುಷನ ತಲೆ ಈಶಾನ್ಯದಲ್ಲಿರುತ್ತೆ, ಆ ಹಿಂಭಾಗ ಹಿಂಭಾಗ ಬಂದ್ಬಿಟ್ಟು ನೈಋತ್ಯದಲ್ಲಿರುತ್ತೆ.
ಹ್ಮ್
ಇದು ಚೇಂಜ್ ಆಗ್ತಾ ಇರತ್ತಾ, ಅಂದ್ರೆ ಇದು ಡೈವರ್ಟ್ ಆಗ್ತಾ ಇರತ್ತಾ, ಅಥವಾ ಅದು ಅಲ್ಲೇ ಪೊಸಿಷನ್ ಆಗಿರುತ್ತಾ? ಇದರ ಹಿನ್ನೆಲೆ ಏನು? ಇದು ಚೇಂಜ್ ಆಗ್ತಾ ಇರತ್ತಾ? ಈ ಒಂದು ಈಶಾನ್ಯ ಅಂದ್ರೆ ಅದ್ರ ತಲೆ ಪೂರ್ವಕ್ಕೆ ಬರೋದು, ಅದರ ತಲೆ ಆಗ್ನೇಯಕ್ಕೆ ಬರೋದು. ಆಮೇಲೆ ಈ ವಾಸ್ತು ಪುರುಷನ ಅಸ್ತಿತ್ವ ಅಂದ್ರೆ ಇದರ ಹಿನ್ನೆಲೆ ಏನು ಅಂತ, ಈ ವಾಸ್ತು ಪುರುಷನ ಬಳಸ್ತಕ್ಕಂಥ ಇದರ ಹಿನ್ನೆಲೆ, ಇದು ಯಾರು ಮಾಡಿದ್ರು, ಇದ್ರ ಹಿನ್ನೆಲೆ ಏನು, ಇದು ನೀವೊಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ.
ಈಗ
ಹಾ,
ನೋಡಿ, ಇದೊಂದು ಪ್ರಿಂಟು ಕಾಣಿಸ್ತಾ ಇದೆಯಾ ನೋಡಿ?
ಓಕೆ, ಹ್ಮ್,
ಕಾಣಿಸ್ತಾ ಇದೆಯಲ್ಲ?
ಹಾ ಸರ್,
ಕಾಣಿಸ್ತಾ ಇದೆಯಲ್ಲ ನೋಡಿ ವೀಕ್ಷಕರೇ, ಇದು ಸಿ ಇದು ವಾಸ್ತು ಪುರುಷ, ಕರೆಕ್ಟಾ?
ವಾಸ್ತು ಪುರುಷ,
ಇದು ಈಶಾನ್ಯ, ಪೂರ್ವ, ಅಗ್ನಿ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ, ಉತ್ತರ, ಕರೆಕ್ಟಾ?
ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಉತ್ತರ. Okay sir.
ವಾಸ್ತು ಪುರುಷ ತಲೆಯಲ್ಲಿದೆ,
ಈಶಾನ್ಯದ ಕಡೆ ಇದಾಗಿದೆ, ಈಶಾನ್ಯದ ಕಡೆ.
ತಲೆ. ಇದು ಬಂದು
ಹಿಂಭಾಗ ಬಂದ್ಬಿಟ್ಟು ನೈಋತ್ಯ ದಿಕ್ಕಲ್ಲಿ ಇದಾಗಿದೆ.
ಈ ವಾಸ್ತು ಪುರುಷನನ್ನ ಕೊಟ್ಟಿರೋದು, ಕ್ರಿಯೇಟ್ ಮಾಡಿರುವಂತಹ ಉದ್ದೇಶ ಏನಿರಬಹುದು ಅಂತಂದ್ರೆ, ದೈನಂದಿನ ಚಟುವಟಿಕೆಗಳಿಗೆ ಮಾತ್ರ.
ವಾಸ್ತು ಪುರುಷನ್ನ ಒಂದು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು day
ದೈನಂದಿನ ಚಟು ಯಾವ ಕೆಲಸ ಏನೇನ್ ಮಾಡ್ಬೇಕು, ಯಾವ ಟೈಮಲ್ಲಿ.
routine activity, routine activity.
ಹೌದು. ಈಗ ಈ ವಾಸ್ತು ಪುರುಷ ಒಂದ್ ಅವರ್ ಹೆಚ್ಚು ಕಮ್ಮಿಯಲ್ಲಿ ಮಾತಾಡೋಣ, ಅವರೇಜ್ ಆಗಿ ಮಾತಾಡೋಣ, ಇದೇ ಟೈಮ್ ಅಂತ ಏನಿಲ್ಲ, ರೈಟ್?
ಓಕೆ.
ಈಶಾನ್ಯದಲ್ಲಿ ಯಾವ ಸಮಯದಲ್ಲಿ ಇರ್ತಾನೆ?
ಈಶಾನ್ಯ ಅಂದ್ರೆ ಬೆಳಗಿನ ಜಾವ, ಬೆಳಗಿನ ಜಾವ.
ಬೆಳಗಿನ ಜಾವ. ಆ ಸಮಯದಲ್ಲಿ ಏನ್ ಮಾಡ್ತಾ ಇರ್ತಾರೆ ಬೆಳಗ್ಗೆ ಸಮಯ?
ಬೆಳಗ್ಗೆ ಕೆಲವರು ಓದ್ತಕ್ಕಂಥವ್ರು, ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು ಓದ್ತಾ ಇರ್ತಾರೆ. ಬ್ರಹ್ಮ ಮುಹೂರ್ತ ಅಂತ ನಾವ್ ಹೇಳ್ತೀವಿ, ಅಂದ್ರೆ ಅರ್ಲಿ ಅರ್ಲಿ ಮಾರ್ನಿಂಗ್ ಅಂತ.
ಆಮೇಲೆ ಬೆಳಗ್ಗೆ ಎದ್ದು ಆ ಕ್ಲೀನ್ ಮಾಡೋದು, ದೀಪ ಹಚ್ಚೋದು, ಆಸ್ಪ ಆಮೇಲೆ ಆ ತುಳಸಿ ಕಟ್ಟೆ, ಆಮೇಲೆ ಆ ಆ ಮತ್ತೆ ಬೇರೆ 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 ರೀತಿಯ ಒಳ್ಳೆ ಆ ಕಸ ಗುಡಿಸಿ ಕ್ಲೀನ್ ಮಾಡೋದು, ಬೀದಿ ಗುಡಿಸೋದು, ಮತ್ತೆ ಸಾರಿಸೋದು, ಬೆಳಗ್ಗೆ ಕೆಲಸಗಳು, ಕರೆಕ್ಟಾ?
ಕೆಲಸ, ಮನೆ ಕೆಲಸ ಮಾಡ್ತಕ್ಕಂಥದ್ದು, ಕ್ಲೀನ್ ಮಾಡೋದು, ಧ್ಯಾನ, ಬೇರೆ ಮಾರ್ನಿಂಗ್ ಒಂದು ರೋಟೀನ್ ಆಕ್ಟಿವಿಟಿ ಮಾಡ್ತಾ ಇರ್ತಾರೆ.
ಓಕೆನಾ?
ಹೌದು,
ಇದು ಸೂರ್ಯ ಉದಯಿಸುವ ಜಾಗ, ಕ್ಲಿಯರ್?
ಜಾಗ ಈ ಓಕೆ.
ನೆಕ್ಸ್ಟ್, ಹಾಗೆ ಈ ರೀತಿ ಬಂದಾಗ ಮತ್ತೆ ಪೂರ್ವ ಮಧ್ಯಭಾಗಕ್ಕೆ ಬರ್ತಾನೆ.
ಹ್ಮ್
ಸೂರ್ಯ ಎಲ್ಲಿದೆ ನೋಡಿ, ಈಗ ಸೂರ್ಯ ಎಲ್ಲಿದ್ದಾನೆ?
ಹ್ಮ್
ಈ ತಲೆ ಸೂರ್ಯ ಮ ಹುಟ್ಟೋ ಜಾಗಕ್ಕೆ ಪೂರ್ವಕ್ಕೆ ಬರ್ತಾನೆ.
ಹ್ಮ್
ಆ ಸಮಯ ಅಪ್ರಾಕ್ಸಿಮೇಟು ಎಷ್ಟು ಗಂಟೆಗೆ ಬರ್ಬೋದು ಅಂತಂದ್ರೆ ಒಂಬತ್ತು ಹತ್ತು ಗಂಟೆಗೆ ಬರ್ಬೋದು.
ಹ್ಮ್ ಆರು ಒಂಬತ್ತು. ಓಕೆ,
ಈ ಲೆವೆಲ್ ಬರ್ತಾನೆ, ಈ ಲೆವೆಲ್ ಬರ್ತಾನೆ ಸೂರ್ಯ, ಕರೆಕ್ಟಾ?
ಹಾ,
ಈ ತಲೆ ಇಲ್ಲಿಗೆ ಬರುತ್ತೆ ಅಂತ ಇಟ್ಕೊಳ್ಳಿ, ಕರೆಕ್ಟಾ?
ಹ್ಮ್ ಹ್ಮ್
ಆ ಸಮಯದಲ್ಲಿ ಎಲ್ಲ ಹೊರಗಡೆ ಹೋಗಿರ್ತಾರೆ ಬೆಳಗ್ಗೆ ಬೆಳಗ್ಗೆ,
ಹ್ಮ್
ಅರ್ಥ ಆಯ್ತಲ್ಲ?
ಹೌದು,
ಬೆಳಗ್ಗೆ ಬೆಳಗ್ಗೆ ಕೆಲಸ ಕಾರ್ಯ ಅಂತ ಹೊರಗಡೆ ಹೋಗಿರ್ತಾರೆ, ಬೆಳಗ್ಗೆ ಬೆಳಗ್ಗೆ ಹೋಗಿರ್ತಾರೆ.
ಹೋಗಿರ್ತಾರೆ. ಹ್ಮ್
ಇದು ಹಳೇ ಕಾಲದ ಪದ್ಧತಿಗೆ, ಇದು ಈಗಿನ ಕಾಲದ ಟಿಫನ್ಗಳಲ್ಲ ಇದು.
ಹ್ಮ್ ಹ್ಮ್
ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ ಮನೆಗೆ. ಯಾವ್ದಿದು ನೋಡಿ, ಬೆಂಕಿ, ಈಗ ಅಗ್ನಿ, ಇದು ಹನ್ನೊಂದು ಗಂಟೆ ಹೆಚ್ಚು ಕಮ್ಮಿ ಆ ಸಮಯದಲ್ಲಿ ಅಡಿಗೆ ಮಾಡ್ತಾರೆ.
ಅಗ್ನಿ ಅಗ್ನೇಯಕ್ಕೆ ವಾಸ್ತು ಪುರುಷನ ತಲೆ ಬಂತು. ಹ್ಮ್
ಹೀಟ್ ಎನರ್ಜಿ ಜಾಸ್ತಿ ಇರ್ತದೆ ಆ ಸಮಯದಲ್ಲಿ, ಬೇಗ ಅಡಿಗೆ ಮಾಡ್ತಾರೆ, ಊಟ ಮಾಡ್ತಾರೆ.
ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್
ಏನ್ ಬೆಳಗ್ಗೆ ನಮ್ ಕಣ್ಗೆ ಟಿಫನ್ಗಳು ಅದೇ ನಾಷ್ಟಗಳೇನೋ ಇರ್ತಲ್ಲ, ಆ ತರ ಇಲ್ಲ, ಅಡಿಗೆ ಮಾಡ್ತಾರೆ ಅಗ್ನಿ ಮೂಲೆಗೆ.
ಹ್ಮ್ ಓಕೆ.
ಮತ್ತೆ ರೆಸ್ಟ್ ತಗೊಂಡು ತಲೆ ಯಾವಾಗ ಮಧ್ಯಾಹ್ನ ಇದಕ್ಕೆ ದಕ್ಷಿಣಕ್ಕೆ ತಿರುಗುತ್ತದೆ.
ದಕ್ಷಿಣ ದಕ್ಷಿಣ ಭಾಗ. ಹ್ಮ್
ದಕ್ಷಿಣಕ್ಕೆ ಬಂದಾಗ ವಾಸ್ತು ಪುರುಷನ ತಲೆ ಏನ್ ಮಾಡ್ತಾರೆ ಅವಾಗ? ದಕ್ಷಿಣ ಅಂತಂದ್ರೆ ಇದನ್ನ ವೈಶ್ಯ ಅಂತ, ವೈಶ್ಯರು ಅಂತ ಅಂದ್ರೆ ಡ್ಯೂಟಿ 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 ಮಾಡು ಅಂತಾರೆ ಸಾಯಂಕಾಲ ತನಕ.
ಈ ಬಿಸ್ನೆಸ್ ಡ್ಯೂಟಿ ಮಾಡ್ತಕ್ಕಂಥದ್ದು. ಹ್ಮ್ ಹ್ಮ್
ಸಾಯಂಕಾಲ ತನಕ ಡ್ಯೂಟಿ ಮಾಡಿದ್ರೆ ಈವ್ನಿಂಗ್ ಆದ್ಮೇಲೆ ಏನಾಗ್ತದೆ ಅದು?
ರೆಸ್ಟ್ ಮಾಡ್ತಕ್ಕಂಥದ್ದು,
ಆವಾಗ ಸಾಯಂಕಾಲ ಆರು ಗಂಟೆಗೆ ಅಂದ್ರೆ ಸೂರ್ಯನ ಮುಳುಗ್ತಾ ಸಮಯ, ಅಲ್ಲಿವರೆಗೂ ಡ್ಯೂಟಿ ಮಾಡ್ತಾರೆ ಇವರು.
ರೆಸ್ಟ್ ಒಂದ್ ಸ್ವಲ್ಪ ಮುಳುಗ್ತಕ್ಕಂಥ ಮುಳುಗ್ತಕ್ಕಂಥ ಟೈಮ್. ಹ್ಮ್
ಆರು ಗಂಟೆಗೆ ಊಟ ಮಾಡ್ಬಿಟ್ಟು ಇವ್ರೇನ್ ಮಾಡ್ತಾರೆ?
ಹ್ಮ್
ರೆಸ್ಟ್ ಮಾಡ್ತಾರೆ. ಅಂದ್ರೆ ಮಲಗುವ ಜಾಗ, ಮಲ್ಕೋ ಆರು ಗಂಟೆ ಒಳಗಡೆ ಊಟ ಮಾಡು.
ರೆಸ್ಟ್ ಮಾಡ್ತಾರೆ ಜಾಗ
ಅದಕ್ಕೆ ಹೇಳ್ತಾರೆ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆಗೆ ಊಟ ಮಾಡ್ತಾರೆ, ಒಮ್ಮೆ ಹತ್ತು ಗಂಟೆಗೆ ಊಟ ಮಾಡ್ತಾರೆ.
ಇರ್ತಾರೆ.
ರಾಂಗು. ಅವ್ರೇನ್ ಮಾಡ್ತಾರೆ? ಮುಳುಗೋಕ್ ಮೊದಲು ಊಟ ಮಾಡು, ರೈಟ್?
ಹ್ಮ್
ಯಾಕಂದ್ರೆ ದುಡ್ದು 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 ಸುಸ್ತಾಗ್ಬಿಟ್ಟಿರ್ತಾರೆ, ಊಟ ಮಾಡು. ನೋಡಿ, ಈ ದಕ್ಷಿಣ ಅದಕ್ಕೆ ಮೊದಲು ಊಟ ಮಾಡು, ಆಮೇಲೆ ಈ ದಕ್ಷಿಣದಲ್ಲಿ ನೈಋತ್ಯ ಬಂತಲ್ಲ, ಇವಾಗ ಊಟ ಮಾಡು, ಇವಾಗ ಊಟ ಮಾಡು,
ಹ್ಮ್ ಆಗ್ನೇಯದಲ್ಲಿ ಆಗ್ನೇಯದಲ್ಲಿ ಬಂದಾಗ ಒಂದ್ ಸ್ವಲ್ಪ ಅಡಿಗೆ ಮಾಡ್ತಕ್ಕಂಥದ್ದು, ಊಟ ಮಾಡ್ತಕ್ಕಂಥದ್ದು.
ಇಲ್ಲಿ ಮಾಡು, ಊಟ ಮಾಡು, ಇದು ಅಡಿಗೆ ಬಂದಾಗ ಮಾಡಿ ಇಲ್ಲಿ ಊಟ ಮಾಡು, ನೋಡಿ ಇಲ್ಲಿ ಊಟ ಮಾಡು,
ಇಲ್ಲೊಂದ್ ಸ್ವಲ್ಪ ದಕ್ಷಿಣದಲ್ಲಿ ಆಕ್ಟಿವಿಟಿ ಮಾಡ್ತಕ್ಕಂಥದ್ದು, ನೈಋತ್ಯದಲ್ಲಿ ಬಿಫೋರ್ ಸೂರ್ಯ ಮುಳುಗಕ್ಕಿಂತ ಮುಂಚೆ ಒಂಚೂರು ಊಟ ಮಾಡಿ.
ಹಾ ಊಟ ಮಾಡು ಅಂತ ಹೇಳ್ತದೆ.
ಓಕೆ,
ಇದು ವಾಸ್ತು ಪುರುಷನ ತಲೆ ಬಂತು.
ತಲೆ ಬಂತು. ಓಕೆ.
ಆಮೇಲೆ ಆರು ಗಂಟೆ ಮೇಲೆ ಊಟ ಮಾಡುವುದು, ಇದು ನಿದ್ದೆ ಮಾಡು ಅಂತಾರೆ.
ಹ್ಮ್
ಇದು ನಿದ್ದೆ ಮಾಡುವ ಜಾಗ, ಟೇಕ್ ರೆಸ್ಟ್, ರೆಸ್ಟ್ ಜಾಗ ಇದು ನೈಋತ್ಯ.
ಜಾಗ ಇದು ನೈಋತ್ಯ. ನೈಋತ್ಯ
ಇದಾದ ನಂತರ ಇದಾದ ನಂತರ ಏನ್ ಮಾಡ್ತದೆ ವಾಸ್ತು ಪುರುಷ?
ವಾಸ್ತುಪುರುಷ ಪಶ್ಚಿಮದ ಕಡೆ ಹೋಗ್ತದೆ
ಪಶ್ಚಿಮದ ಕಡೆ ಹೋಗ್ತಾ ತಿರುಗ್ತಾನೆ, ಕಾ ಹೋಗ್ತದೆ ತಲೆ.
ತಲೆ.
ಇದು ಶನಿ ಡೀಪ್ ನಿದ್ದೆ, ಹನ್ನೆರಡು ಗಂಟೆ ಒಂದು ಗಂಟೆ ಭಯಂಕರ ನಿದ್ದೆಯಲ್ಲಿರ್ತಾನೆ.
ನಿದ್ದೆ ಗಾಢವಾಗಿರ್ತಕ್ಕಂಥ. ಹ್ಮ್ ಹ್ಮ್
ಭಯಂಕರ ನಿದ್ದೆ ಶನಿ ಅಂತ ಕರಿತೀವಿ.
ಹ್ಮ್
ಓಕೆ, ಇದಾದ ಮೇಲೆ ಹಾಗೇ ಬಂದ್ರೆ ವಾಯು ಮೂಲೆಗೆ ಹೋಗ್ತಾನೆ.
ವಾಯು ವಾಯು
ಆವಾಗ ಎರಡು ಗಂಟೆ ಸಮಯ, ಮೂರು ಗಂಟೆ ಸಮಯ, ಎರಡು ಗಂಟೆ ಮೇಲೆ ವಾಯು ಮೂಲೆಗೆ. ನಾನು ಹೇಳ್ತಾ ಇದ್ದೀನಿ ಒಂದ್ ಅವರ್ ಹೆಚ್ಚು ಕಮ್ಮಿ ಪ್ಲಸ್ ಆರ್ ಮೈನಸ್, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಪ್ಲಸ್ ಆರ್ ಮೈನಸ್ ಅಲ್ಲಿ ಆಗಿನ ಕಾಲದಲ್ಲಿ ಇದು ಕ್ರಿಯೇಟ್ ಮಾಡಿರೋದು.
ಹೆಚ್ಚು ಕಮ್ಮಿ.
ಕೇತು ಗ್ರಹ ವಾಯು ಮೂಲೆ. ಇಲ್ಲಿ
ಕಲ್ಮಶಗಳನ್ನ ತೆಗಿತಕ್ಕಂಥದ್ದು ತೆಗಿತಕ್ಕಂಥದ್ದು
ತೆಗೆಯುವಂಥದ್ದು ಬೇಗ ಎದ್ದು ಸ್ನಾನ ಮಾಡು, ಎರಡೂವರೆ ಮೂರು ಗಂಟೆಗೆ ಎದ್ದೇಳು ಎದ್ದೇಳು ಬೇಗ ಎದ್ದು ಸ್ನಾನ ಮಾಡು.
ಅರ್ಲಿ ಮಾರ್ನಿಂಗ್ ಬಾತ್, ಸ್ನಾನ ಮಾಡಬೇಕು.
ಸ್ನಾನ ಮಾಡೋಕೆ ಇದು ಅಂದ್ರೆ ಆ ಆ ಟೈಮ್ಗೆ ಇಲ್ಲಿ ವಾಸ್ತು ಪುರುಷನ ತಲೆ ಇಲ್ಲಿಗೆ ಟರ್ನ್ ಆಗಿರ್ತದೆ.
ವಾಸ್ತುಪುರುಷ ಟರ್ನ್ ಆಗಿರುತ್ತೆ ವಾಯುವ್ಯದಲ್ಲಿ.
ಕ್ಲಿಯರ್? ಹೌದು. ಅದಾದ ನಂತರ ಒಂದು ಮೂರು ಗಂಟೆ ಮೇಲೆ, ನನ್ನ ಮೂರು ನನ್ನ ನಾಲ್ಕು ಗಂಟೆ, ನಾಲ್ಕೂವರೆ ಮೇಲೆ ಐದು ಗಂಟೆ, ಆರು ಗಂಟೆ ಒಳಗಡೆ ಇದು ಉತ್ತರದಲ್ಲಿ.
ಉತ್ತರಕ್ಕೆ, ಉತ್ತರ ದಿಕ್ಕು ಬ್ರಹ್ಮ ಮುಹೂರ್ತ ಅಂತ, ಬ್ರಹ್ಮ ಮುಹೂರ್ತ
ಅವಾಗ ಏನ್ ಮಾಡ್ತಾರೆ? ಹೌದು, ಈ ಸಮಯದಲ್ಲಿ ಧ್ಯಾನ ಮಾಡು, ಪೂಜೆ ಮಾಡು, ಯೋಗ ಮಾಡು.
ಬ್ರಹ್ಮ ಮುಹೂರ್ತ
ಈ ವಾಸ್ತು ಹೇಳ್ತಾನೆ, ಗುರು ಇರ್ತಾನೆ, ಆರೋಗ್ಯ ಬರ್ತದೆ, ಗುರು ಆರೋಗ್ಯ ಕಾರಕನು ಎಲ್ಲ ಕೊಡ್ತಾನೆ, ಕೇಳಿದ್ದು ಕೊಡ್ತಾನೆ.
ಆರೋಗ್ಯ.
ಅಂತ ಟೈಮಲ್ಲಿ ಗಿಡ ಮರಗಳ ಹತ್ರ ಮಾಡು, ಗಿಡ ಮರಗಳು ಮಾತಾಡ್ತಾ ಇದ್ವು ಅಂತ ಹೇಳ್ತಾರೆ. ಗಿಡ ಮರಗಳು ಮಾತಾಡ್ತವೆ, ಅವ್ರ ಹತ್ರ ಮಾತಾಡು, ಅವ್ರ ಹತ್ರ ತಗೋ, ಕಾಸ್ಮಿಕ್ ಎನರ್ಜಿ ತಗೋ, ಕೇಳಿದ್ದು ಕೊಡ್ತವೆ. ಓಕೆ, ಕುಬೇರನ ರೂಪದಲ್ಲಿ ಮರಗಳು ಬರ್ತವೆ, ಕೇಳಿದ್ದು ಕೊಡ್ತವೆ, ಆಶೀರ್ವಾದ ಮಾಡ್ತವೆ ಅನ್ನುವಂಥ ವಿಚಾರದಲ್ಲಿ ಮೂರು ಗಂಟೆ ಮೇಲೆ
ಆ ಉತ್ತರ ದಿಕ್ಕಿಗೆ ವಾಸ್ತು ಪುರುಷನ ತಲೆ ತಲೆ ಇರುತ್ತೆ.
ಹೌದು ತಲೆ ಇರುತ್ತೆ. ಮತ್ತೆ ಮಾಮೂಲಿ ಈಶಾನ್ಯಕ್ಕೆ ಬರುತ್ತೆ ಬೆಳಗ್ಗೆ ಬೆಳಗ್ಗೆ ಮಾಮೂಲಿ ದೈನಂದಿನ ಚಟುವಟಿಕೆಗಳು ನಡೀತಾ ಇರ್ತವೆ.
ಚಟುವಟಿಕೆಗಳು ನಡೀತವೆ.
ಇದೇ ವಾಸ್ತು ಪುರುಷನ ಸೀಕ್ರೆಟ್.
ಪುರುಷನ ಸೀಕ್ರೆಟ್
ನೀವೇನ್ ಹೇಳಿದ್ರಿ ಈಗ, ಏನು ಈ ವಿಚಾರ ಅಂತ ಕೇಳಿದ್ರೆ, ಇದು ಆಗಿನ ಕಾಲದ ಒಂದು ವಿಶೇಷತೆ.
ವಿಚಾರ ಅಂತ ಹೇಳುದು.
ಇದು ವಾಸ್ತು ಪುರುಷ ಏನೇನ್ ಹೇಳ್ತಾನೆ ಅದನ್ನೇ ಮಾಡೋದು.
ಹ್ಮ್
ಅಗ್ನಿ ಮೂಲೆಗೆ ಬಂದಾಗ ತಿನ್ನೋದು, ವಾಯು ಮೂಲೆಗೆ ಹೋದಾಗ ಅದ ಅದಕ್ಕೆ ಇಲ್ಲಿ ಬಾತ್ರೂಮ್ ಇಡೋದು.
ತಿನ್ನೋದು, ಕಲ್ಮಶಗಳನ್ನ ತೆಗಿತಕ್ಕಂಥದ್ದು, ಬಾತ್ರೂಮ್ ಇಡೋದು. ಓಕೆ.
ಅರ್ಥ ಆಯ್ತಲ್ಲ? ಇದು ನೈಟ್ ಮಲಗೋದು, ಇದು ಟಾಯ್ಲೆಟ್ಗೆ ಹೋಗೋದಲ್ಲ ನೈಋತ್ಯದಲ್ಲಿ.
ಹ್ಮ್ ಮಲಗೋದು ರೆಸ್ಟ್.
ವಾಯು ಮೂಲೆಯಲ್ಲಿ
ಮತ್ತೆ ಗುರುಗಳೇ ಕರೆಕ್ಟ್ ಇನ್ನು ಹೇಳ್ದಂಗೆ ಕೇಳಬೇಕು
ವಾಸ್ತು ಪುರುಷ ಹೇಳ್ದಂಗೆ ನೀವು ಕೇಳಬೇಕು. ವಾಸ್ತು ಪುರುಷ ಹೇಳ್ದಂಗೆ ಕೇಳಿದ್ರೆ ನೀವು ಈ ವಾಸ್ತುಗೆ ಪುರುಷನಾಗಿ ಬೆಳಿತೀಯ, ಇಲ್ಲ ಕಲ್ಮಶವಾಗಿ ಹೋಗ್ಬಿಡ್ತೀಯ.
ಗುರುಗಳೇ. ಇನ್ನೊಂದು ನೋಡಿ, ವಾಸ್ತು ಪುರುಷನ ತಲೆ ಆಗ್ನೇಯಕ್ಕೆ ಬಂದಾಗ ಹಿಂಭಾಗ ವಾಯುವ್ಯಕ್ಕೆ ಹೋಗಿರುತ್ತೆ.
ಹೌದು, ಇದು
ಆಗ್ನೇಯದಲ್ಲಿ ತಿಂತೀವಿ, ಹಿಂಭಾಗದಲ್ಲಿ ಆಚೆ ಆಗ್ತಕ್ಕಂಥ ಕಲ್ಮಶ ಆಗ್ತಕ್ಕಂಥದ್ದು
ಹೌದು. ಇವಾಗ ತಲೆ ಇಲ್ಲಿದ್ರೆ ಕುಂಡಿಯಲ್ಲಿ ಇರುತ್ತೆ, ಹಂಗಾರೆ ಇಲ್ಲಿ ತಿನ್ನು, ಇಲ್ಲಿ ಹೋಗು.
ವಾಯುವ್ಯದಲ್ಲಿ ಇರುತ್ತದೆ, ವಾಯುವ್ಯದಲ್ಲಿ. ಹೌದು,
ಈಗ ಅರ್ಥ ಆಯ್ತಲ್ಲ?
ಓಕೆ.
ಸಿ
ಆಮೇಲೆ ಇನ್ನೊಂದು ಗುರುಗಳೇ ಏನು ಅಂದ್ರೆ, ಅಗ್ನಿ ಅಂದ್ರೆ ಅಲ್ಲಿ ಜಠರಾಗ್ನಿ ಕೂಡ ಬರುತ್ತೆ, ಡೈಜೆಷನ್ ಅಂತ ಅದು ಕೂಡ ಬರುತ್ತೆ, ಲೈಕ್ ಅಲ್ಲೂ ಕೂಡ.
ಆದ್ರೆ ಏನೇ ಆಗ್ಲಿ ಬ್ರಹ್ಮಸ್ಥಾನ ಅನ್ನೋದೇನಿದೆ, ಈ ಬ್ರಹ್ಮಸ್ಥಾನನ ಕನೆಕ್ಷನ್ ತಗೊಂಡೇ ಬೇಕು.
ಹಾ ಹ್ಮ್
ಎಲ್ಲಾ ಗ್ರಹಗಳು ಎಲ್ಲಾ ಗ್ರಹಗಳು ಪಂಚಭೂತಗಳು ಬ್ರಹ್ಮಸ್ಥಾನವನ್ನ ಸೂರ್ಯನನ್ನ ಕಂಟ್ರೋಲ್ ಇಟ್ಕೊಳ್ಳೇಬೇಕು. ಅದಕ್ಕೆ ನಾವೇನ್ ಮಾಡ್ತೀವಿ, ಬ್ರಹ್ಮಸ್ಥಾನವನ್ನ ಓಪನ್ ಮಾಡ್ಲೇಬೇಕು.
ಓಪನ್
ಇಲ್ಲ ಬ್ರಹ್ಮಸ್ಥಾನವನ್ನ ಕ್ಲೋಸ್ ಮಾಡದೆ ಮಾಡಿ ಮೇಲೆ ಮಾಡಿ ಕಟ್ಕೊಂಡು ಬ್ರಹ್ಮಸ್ಥಾನವನ್ನ ಓಪನ್ ಮಾಡಿಲ್ಲ, ಅಲ್ಲಿ ಪುರುಷ ಪ್ರಜ್ಞೆ ಅನ್ನೋದು ಇರೋದಿಲ್ಲ. ಪುರುಷ ಅನ್ನೋದು ವೀಕ್ ಆಗ್ತಾನೆ, ಜೀರೋ ಆಗುತ್ತೆ.
ಪುರುಷಾರ್ಥ ಝೀರೋ ಆಗುತ್ತೆ, ಝೀರೋ ಆಗುತ್ತೆ,
ಆವಾಗ ಲೇಡೀಸ್ ಡಾಮಿನೇಟ್ ಆಗ್ತದೆ. ಮೊದಲು ನೋಡಿ, ಮೂವತ್ತು ಮೂವತ್ ಮೂವತ್ತೈದು ವರ್ಷಗಳಿಂದ ಎಲ್ಲಾನು ಪುರುಷ ಪ್ರಧಾನ ಆಗ್ತಾ ಇತ್ತು.
ಆಗ್ತಾ ಇತ್ತು.
ಯಾಕಂದ್ರೆ ಸೂರ್ಯನ ಕಿರಣಗಳು ಹೆಂಚಿನ ಮನೆಯಲ್ಲಿ ಗ್ಲಾಸ್ ಇರ್ತಾ ಇತ್ತು, ಗಾಜಿನ ಹೆಂಚುಗಳು ಇರ್ತಾ ಇತ್ತು, ಸೂರ್ಯನ ಕಿರಣಗಳು ಬರ್ತಾ ಇತ್ತು.
ಹೌದು,
ಆವಾಗೆಲ್ಲಾನು ಅಷ್ಟೊಂದು respect day by day day by day ಎಲ್ಲ ಮಾಡಿ ಮಾಡಿ ಮೇಲೆ ಮಾಡಿ ಯಾವಾಗ ಬರ್ತಾ ಇತ್ತು, ಶುರುವಾಯ್ತು, ಮುಚ್ಚುತ್ತಾ ಇದ್ದಾರೆ.
ಆ ಮಿಡಲ್ ಭಾಗನ ಮುಚ್ತಾ ಇದ್ದಾರೆ,
ಆವಾಗ ಏನಾಯ್ತು, ಶ್ರೀ ಶಕ್ತಿ ಸಂಘಗಳು ಎದ್ದ ಎದ್ದು ನಿಂತ್ಕೊಂಡ್ವು. ಆವಾಗ ಪುರುಷ ಏನಾಯ್ತು, ಪುರುಷ ಸಂಘಗಳೇ ಇಲ್ಲ.
ವೀಕ್ ಇಲ್ಲ.
ಶ್ರೀಶಕ್ತಿ ಸಂಘಗಳು ಎಲ್ಲ ವೀಕ್.
ಬೇಕು.
ದುಡ್ಡು ಸೂಟ್ ಕೇಸುಗಳು ಹೋಯ್ತಂದ್ರೆ ಪುರುಷ ಡಮಾರ್.
ಸೊ ಇದು ಒಂದು ರೋಟೀನ್ ಆಕ್ಟಿವಿಟಿ ವಾಸ್ತು ಪುರುಷ ಯಾಕೆ ಬಂತು ಹೇಳ್ತಾರೆ.
ಹೇಳ್ದಾನೆ ಹೇಳ್ದಂಗೆ ಕೇಳಬೇಕು.
ಹೌದು
ಇದಕ್ಕೇನಾರು ಆಪೋಸಿಟ್ ಆಗಿ ಹೋಯ್ತು ಅಂತಂದ್ರೆ, ಇವಾಗ ಉತ್ತರ ಭಾರತದಲ್ಲಿ ಇದಕ್ಕೆ ಆಪೋಸಿಟ್ ಆಗಿ ಇರೋದು ಇವಾಗ.
ಹೌದು, ನೈಋತ್ಯದಲ್ಲಿ ಪಿಟ್ಗುಂಡಿ ಟಾಯ್ಲೆಟ್ ಕೊಡ್ತಾರೆ, ಅದ್ರ ಎಷ್ಟು ಅಂತ ಹೇಳಿ ವಾಸ್ತು ಪುರುಷ ತೋರ್ಸತ್ತೆ. ಇನ್ನ ಈ ವಾಯುವ್ಯದಲ್ಲಿ ಲೈಕ್ ಆತರ.
ಅರ್ಥ ಆಯ್ತಾ ನಾನು ಹೇಳಿದ್ದು?
ಹೌದು ಹೌದು,
ಹಾಗಾಗಿ ಯಾವ್ದು ಎಲ್ಲೆಲ್ಲಿ ಇರ್ಬೇಕು ಅನ್ನೋದನ್ನ ವಾಸ್ತು ಪುರುಷ ತೋರಿಸ್ತಾ ಇರುವಾಗ ನಾವ್ ಯಾಕೆ ವಿರುದ್ಧವಾಗಿ ಮಾಡ್ಕೋಬೇಕು?
ಅದರಲ್ಲಿ ಹೌದು.
ಇದ್ರ ವಿರುದ್ಧವಾಗಿ ಏನಾರು ಮಾಡ್ಕೊಂಡ್ರೆ ನಮ್ಗೆ ಭೂಮಿ ಮೇಲೆ ಜಾಗ ಇಲ್ಲ. ನೂರು ಕಾಲ ಬದುಕ್ತಾ ಇದ್ರು, ನೂರು ವರ್ಷ ದಾಟ್ತಾ ಇದ್ರು ಆಗಿನ ಕಾಲದಲ್ಲಿ. ಕಾರಣ ಇದೇ ರೀತಿನೇ ಮಾಡ್ತಾ ಇದ್ರು.
ವಾಸ್ತು ಒಂದು ರೋಟೀನ್ ಆಕ್ಟಿವಿಟಿನ ಸಿಗ್ನಿಫೈ ಮಾಡ್ತಕ್ಕಂಥ ವಿಚಾರ ವಾಸ್ತು ಪುರುಷ ಅದನ್ನ ಹೇಳ್ತಾ ಇದ್ದಾರೆ.
ಹೌದು, ಇದೇ ರೀತಿನೇ ಇದನ್ನೇ ಅವರು ಅಳವಡಿಸ್ಕೊಂತ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ಏನ್ ಮಾಡ್ತಾರೆ, ಇದಕ್ಕೆ ಆಪೋಸಿಟ್ ಆಗಿ ಹೋಗ್ತಾ ಇದ್ದಾರೆ. ಅದಕ್ಕೆ ಐವತ್ತು ದಾಟೋದು ಕಷ್ಟ ಆಗ್ಬಿಟ್ಟಿದೆ.
ಕಷ್ಟ ಆಗಿದೆ. ಹೌದು.
ಇಪ್ಪತ್ತು ವರ್ಷಕ್ಕೆ ಶುಗರು, ಬಿ ಪಿ, ಹಾರ್ಟ್ ಅಟ್ಯಾಕ್ಗಳು.
ಹ್ಮ್
ಆವಾಗಿನ ಕಾಲದಲ್ಲಿ ಏನಿತ್ತು, ನೂರು ವರ್ಷ ದಾಟಿರೋದು ನಾನು ನೋಡಿದ್ದೀನಿ ರೀ. ಇವಾಗಲೂ ಇದ್ದಾರೆ, ಇನ್ನೂ ನೂರು ವರ್ಷ ಆದ್ರೂ ಇವಾಗಲೂ ಕಲ್ಗುಡ್ಡಾಗಿದ್ದಾಗಿದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಅಂತ ಹಳೆ ಮನೆಯಲ್ಲಿ ಬದುಕಿರುವಂತವ್ರು ಈ ವ್ಯಕ್ತಿಗಳು ಬಿಂದಾಸಾಗಿ ಬದುಕಿ ಜೀವನ ಸಾಗಿಸಿದ್ದಾರೆ.
ಹ್ಮ್ ಹ್ಮ್
ಗೊತ್ತಾಯ್ತಲ್ಲ?
ಅಂದ್ರೆ ವಾಸ್ತು ಪುರುಷ ಇಲ್ಲಿ ಹೇಳ್ತಕ್ಕಂಥ ವಿಚಾರ ಏನಂದ್ರೆ ಆ ಟೈಮಿಗೆ ಒಂದು ರೋಟೀನ್ ಆಕ್ಟಿವಿಟಿನ ಅದು ತೋರಿಸ್ಕೊಡ್ತಾ ಇದೆ.
ಯಾವುದೇ ಕಾರಣಕ್ಕೂ ಒಂದು ಕೆ ಒಂದೂ ಮಿಸ್ ಮಿಸ್ಗೈಡ್ ಮಾಡ್ಕೋಬೇಡ, ಮಿಸ್ ಮಾಡ್ಕೋಬೇಡ, ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ಕೋಬೇಡ.
ಒಂದು ಮಿಸ್
ನಾನು ಏನ್ ಹೇಳ್ತೀನ ಅದನ್ನ ನೀನ್ ಮಾಡು.
ವಾಸ್ತು ಪುರುಷ ಹೇಳ್ತಕ್ಕಂಥ ಒಂದು ವಿಚಾರ ಚೆನ್ನಾಗಿರುತ್ತೆ.
ಹೌದು, ನೀನು ಚೆನ್ನಾಗಿರ್ತೀಯ.